ದನ ಕಾಯುವ ಹುಡುಗನಿಗೆ ಹೋಗಿ ಬಸವಣ್ಣ ಕೈ ಮುಗಿದು ಶರಣು ಶರಣಾರ್ಥಿ ಅಂತ ಹೇಳಿ ನೀ ದೊಡ್ಡ ಶರಣಪ್ಪ ನೀ ದೇವರದಿ ಅಂತಂದ ತುರ್ಗಾಹಿ ರಾಮಣ್ಣಂದ ನಾ ಹೆಂಗೆ ದೇವರಾಗ್ತೀವ್ರಿ ನಾವೆಲ್ಲ ದನಕ್ಕಾಯಿಯವರು ಅಂದ ಅವಾಗ ಬಸವಣ್ಣವ್ರು ಅಂದ್ರೆ ಇಲ್ಲ ಇಲ್ಲ ನೀನು ದೇವರ ಅವ ತುರುಗಾಹಿ ರಾಮಣ್ಣಂತನ ನಾವು ದನ ಕಾಯೋರು ದನ ಕಾಯೋರು ಹೆಂಗೆ ದೇವರಾಗ್ತೀವಿ ಬಸವಣ್ಣಂದ ದೇವ್ರದಾನಲ್ಲ ಅವ ಜನ ಕಾಯ್ತಾನ ನೀ ದನ ಕಾಯ್ತಿ ವ್ಯತ್ಯಾಸ ಇಷ್ಟೇ ಕಾಯೋರು ದೇವರಾಗ್ತಾರೆ ಜನ ದನ ಪ್ರಶ್ನೆ ಇಲ್ಲದಕ್ಕೆ ಕಾಯುವವರು ದೇವರಾಗ್ತಾರೆ ಇಂಥದ್ದೇ ಒಂದು ಘಟನೆ ದೇವದುರ್ಗ ತಾಲೂಕಿನಲ್ಲಿ ನಡೀತು ಒಂದು ಕೋತಿಗುಡ್ಡ ಅಂಥ ಸಣ್ಣ ಹಳ್ಳಿಯಲ್ಲಿ ರಮೇಶ್ ಬಲ್ಲಿದನ್ನುವಂಥ ಒಂದು ಹುಡುಗ ದನ ಕುರಿ ಕಾಯ್ಕೊತಿದ್ದ ಹನ್ನೆರಡರಿಂದ ಹದಿನೈದು ವರ್ಷದೊಳಗೆ ಅವನು ಸಾಲಿಗೆ ಹೋಗಿಲ್ಲ ಅಕ್ಷರ ಕಲ್ತಿಲ್ಲ ಅಂಥ ಹುಡುಗನ್ನ ಬೆಂಗಳೂರಿನ ಒಂದು ಸಂಸ್ಥೆ ಹೆಡ್ ಹೆಲ್ಡ್ ಹೈ ಅವನು ಬೆಂಗಳೂರಿಗೆ ಕರ್ಕೊಂಡು ಹೋದ ಕರ್ಕೊಂಡೋಗಿ ಏನು ಮಾಡಿದ್ರು ಅಂದ್ರೆ ಇಂಗ್ಲೀಷ್ ಕಲಿಯೋಕೆ ಹಚ್ಚಿದ್ರು ನಾವೆಲ್ಲ ಇಂಗ್ಲೀಷ್ ಪೀರಿಯಡ್ ಇದ್ದರೂ ಹೊರಗೆ ಓಡಿ ಬರೋ ನಾವು ನಮಗೆ ದೊಡ್ಡ ಸಮಸ್ಯೆ ಅಂದ್ರೆ ಇಂಗ್ಲೀಷ್ ಅಂತ ಸಾಲಿ ಕಲೀಲಾರದ ದನ ಕಾಯ ಹುಡುಗನಿಗೆ ಹೋಗಿ ಕಮ್ಯುನಿಕೇಷನ್ ಸ್ಕಿಲ್ಸ್ ಸ್ಪೋಕನ್ ಇಂಗ್ಲೀಷ್ ಬೇಸಿಕ್ ಕಂಪ್ಯೂಟ್ರ್ ಕಲಿಸಿದ್ರು ಸುಮಾರು ಆರು ತಿಂಗಳಿಂದ ಒಂದು ವರ್ಷದೊಳಗೆ ಒಟ್ಟ ಸಾಲಿ ಕಟ್ಟೆ ಹತ್ತಲಾರದ ಹುಡುಗ ಇಷ್ಟು ಚಲೋ ಇಂಗ್ಲೀಷ್ನಾಗ ತಯಾರಾದನಲ್ಲ ಅವ ಈಗ ಅಂದ್ರೆ ಈ ಬಿ ಎಡ್ ಸಿ ಟಿ ಟೆಟ್ ಅಂತಿರ್ತೈತಿ ಟೀಚರ್ ಆಗೋವ್ರಿಗೆ ಕೆ ಎಸ್ ಆಗೋವ್ರಿಗೆ ಐ ಎಸ್ ಆಗೋ ಐ ಎ ಎಸ್ ಆಗೋವ್ರಿಗೆ ಜೆ ಡಬಲ್ ಈಗ ಹೋಗೋವ್ರಿಗೆ ಇಂಗ್ಲೀಷ್ ಹೇಳಿಕೊಡ್ತಾನೆ ಅವನೇ ರಮೇಶ್ ಬರ್ಲಿದ್ ನಮ್ಮೆದುರಿಗಿದ್ದಾರೆ ಸಾಲಿ ಕಲೀಲಾರ್ದ ಮನುಷ್ಯ ಸಾಲಿ ಕಟ್ಟಿ ಹತ್ತಲಾರ್ದ ಮನುಷ್ಯ ಇಷ್ಟು ಚಲೋ ಇಂಗ್ಲೀಷ್ ಇವತ್ತು ಇವತ್ತೆಲ್ಲರಿಗೆ ಇಂಗ್ಲೀಷ್ ಕಲಿಸ್ತಾ ಇದ್ದಾನೆ ಸುಮಾರು ನಾಲ್ಕರಿಂದ ಐದು ಲಕ್ಷ ಮಕ್ಕಳ ಜೊತೆ ಸಂವಾದ ಮಾಡಿದ್ದಾನೆ ಕರ್ನಾಟಕದಲ್ಲಿ ಹಳ್ಳಿಗಳಲ್ಲಿ ಮಕ್ಕಳಿಗೆ ಈ ಇಂಗ್ಲೀಷಿನ ಭಯ ಹೋಗಬೇಕು ಅಂತ ಸುಮಾರು ಏಳು ನೂರು ಕಾರ್ಯಕ್ರಮಗಳನ್ನು ಮಾಡಿದ್ದಾನೆ ಅಂಥ ವ್ಯಕ್ತಿ ಅಂದರೆ ಶಾಲೆಯ ಕಟ್ಟೆ ಹತ್ತದ ಇವತ್ತಿಗೂ ನಾ ಕೇಳಿದೆ ನಿಂದ ಯಾವ್ದಾರ ಸರ್ಟಿಫಿಕೇಟ್ ಏನರ ಸಿಗ್ತಾವನ್ನೋ ಅದು ಸರ್ಟಿಫಿಕೇಟಿಗೆ ನಮಗೆ ಒಟ್ಟ ಬೆಟ್ಟಿನ ಇಲ್ಲರಿ ಅಜ್ಜರ ನಮಗೂ ಅದಕ್ಕೂ ಅಂದವು ಸರ್ಟಿಫಿಕೇಟ್ ಇಲ್ಲ ಆದ್ರೆ ಭಾಳಷ್ಟು ಜನರಿಂದ ಸರ್ಟಿಫೈಡ್ ಆಗೈತೆ ಅವನಿಗೆ ಇವತ್ತು ಚಲೋ ಇಂಗ್ಲೀಷ್ ಮಾತಾಡ್ತಾನಂತೆ ಅಂಥ ಒಬ್ಬ ಸಾಧಕ ನಮ್ಮೆದುರಿಗಿದೆ ನಮಗೆಲ್ಲ ಉತ್ತರ ಕರ್ನಾಟಕದ ಮಂದಿಗೆ ನಮ್ಮನ್ನು ಹಿಡ್ಕೊಂಡು ಹೇಳೋದು ನಾವು ನಾವೆಲ್ಲ ಇಂಗ್ಲೀಷ್ ಪೀರಿಯಡ್ ಇದ್ದರೂ ಹೊರಗೆ ಬರ್ತಿದ್ವಿ ನಾವು ನನಗೆ ಖಡಿ ಸರ್ ಅಂತಿದ್ರು ಇಲ್ಲಿ ಎಸ್ ಬಿ ಖಡಿ ಅಂತಂದು ನಾವು ಒಟ್ಟೆ ಇಂಗ್ಲೀಷ್ ಪೀರಿಯಡ್ ಇತ್ತು ಅಂದ್ರೆ ಹೊರಗೆ ಓಡಿ ಬರ್ತಿದ್ದೆ ಒಂದು ದಿವ್ಸ ನನ್ನ ಹಿಡ್ದು ಸ್ವಾಮಿ ನೀವು ಕುಂದ್ರಬೇಕು ನೀನು ಇಂಗ್ಲೀಷ್ ಪೀರಿಯಡ್ನಂತ ಕುಂದರ್ಸಿದ್ರು ನನಗೆ ನಿಮಗೆ ಆಶ್ಚರ್ಯ ಅನಿಸ್ಬೋದು ನನಗೆ ಬಿ ಎ ಫೈನಲ್ ಇಯರ್ ಪಾಸ್ ಆದಮೇಲೆ ಒಂದು ಇಂಗ್ಲೀಷ್ ಸೆಂಟೆನ್ಸ್ ಫುಲ್ ಸ್ಟಾಪ್ ಬಂತು ಅಂದ್ರೆ ನೆಕ್ಸ್ಟ್ ಕ್ಯಾಪಿಟಲ್ ಬರೀಬೇಕು ಅನ್ನೋದು ಬಿ ಎ ಫೈನಲ್ ಇಯರ್ ಆಗಿಂದು ಗೊತ್ತಾಗಿತ್ತು ನಮಗೆ ನಾವು ಹೆಂಗೆ ಇಂಗ್ಲೀಷ್ ಪಾಸ್ ಮಾಡಿದ್ವಿ ಗೊತ್ತಿಲ್ಲ ಮತ್ತು ನಮ್ಮನ್ನು ಪಾಸ್ ಮಾಡಿದ ಟೀಚರು ಅಷ್ಟು ಶಾಣ್ಯಾರಿದ್ರೆ ಕಾಣ್ತೈತಿ ಅವರು ಮಾಡಿ ದಬ್ಬದ್ರು ನಮಗೆ ಅವರು ಅಷ್ಟು ದುಬಾರಿ ನಮಗದು ನಮ್ಮ ಮಗಳ ಸರ್ ಅಂತಿದ್ರಿ ಇಲ್ಲಿ ಟಿ ವಿ ಮಗಳಾದ ಗುರುಗಳು ಅವ್ರನ್ನ ತಮಾಷೆ ಹೇಳ್ತಿದ್ರು ನಮಗೆಲ್ಲ ಟ್ಯೂಷನ್ಗೆ ಹೋದಾಗ ಒಂದು ಹುಡುಗಿತ್ತಂದು ಅವನಿಗೆ ಭಾಳ ಕಷ್ಟಪಟ್ಟು ಸರ್ ಕಲಿಸ್ತಿದ್ರಂತ ಅವನಿಗೆ ಎಲೆಕ್ಟ್ರಿಸಿಟಿ ಅನ್ನಂತ ಕಲಿಸ್ತಿದ್ರು ಅವ್ನಿಗೆ ಅನ್ಲಿಕ್ಕೆ ಬರ್ತಿದ್ದಿಲ್ಲ ಅವ ಬರೀ ಎಲೆಕ್ಟ್ರಿಕ್ ಕಿಟಿ ಎಲೆಕ್ಟ್ರಿಕ್ ಕಿಟಿ ಅಂತಿದ್ದವ ಅವ ಮಾಸ್ತರ್ಗೆ ಒಂದು ದಿವ್ಸ ಬಜಾರ್ದಾಗ ಅವ್ರ ಅಪ್ ಬೆಟ್ಟಿ ಅದ ನಿಮ್ಮ ಹುಡುಗಗೆ ಎಷ್ಟು ಸಲ ಹೇಳ್ತೀನಿ ರೀ ಎಲೆಕ್ಟ್ರಿಸಿಟಿ ಎಲೆಕ್ಟ್ರಿಸಿಟಿ ಅನ್ನಂತಂದು ಅವ ಬರೀ ಎಲೆಕ್ಟ್ರಿಕ್ ಕಿಟಿ ಎಲೆಕ್ಟ್ರಿಕ್ ಕಿಟಿ ಅಂತ ಹೇಳಬಾರ್ದನ್ನು ನೀವು ಸರ್ ಅವ್ನಿಗೆ ಕೆಪ್ಯಾಕಿಟಿನ ಅಷ್ಟೈತಿ ಬಿಡ್ರಿ ಅಂದ ಅವ್ರ ಅವನ ಕೆಪೆಕಿಟಿನ ಅಷ್ಟೈತಿ ನೀವ್ಯಾಕೆ ತಲೆ ಕೆಡಿಸ್ಕೊತಿರ ಅದ್ರ ಬಗ್ಗೆ ಅವ ಮಾಸ್ತಾರ ಹೌಬಾರ್ದ ಇದು ಹಿಂಗಾದ್ರೆ ಚಲೋ ಆಗೋದಿಲ್ಲ ಅಂತ ಅವ್ರು ಅಜ್ಜಿಗೆ ಹೋದ ಅವ್ರ ಅಜ್ಜಿಗೆ ಹೋಗಿ ಭೇಟಿಯಾಗಿ ಹೇಳ್ದ ಅಲ್ರಿ ಮತ್ತು ನಿಮ್ಮ ಅಮ್ಮಗ ನೋಡಿದ್ರೆ ಎಲೆಕ್ಟ್ರಿಕ್ ಕಿಟಿ ಅಂತಾನೆ ನಿಮ್ಮ ಮಗ ನೋಡಿದ್ರೆ ಕಿಟ್ಟಿ ಅಂತಾನೆ ಇವ್ರಿಗೆ ನೀವರ ಹೇಳ್ಬೇಕಲ್ಲ ಸರ್ ಅವು ಮಾಡದವು ಎಂದೂ ಕಿಟ್ಟಿ ಕಟ್ಟಿನ ಹತ್ತಿ ಲೌಕ್ಯಂಗೆ ಗೊತ್ತಾಗೈತಂತೆ ಅವು ಒಂದು ದಿವಸ ಕಿಟ್ಟಿ ಕಟ್ಟಿ ಹತ್ತದ್ರೆ ಗೊತ್ತಾಕೈತೆ ಅವ ಅಂದ ಈ ಊರು ಖಾಲಿ ಮಾಡೋದ ಬೇಷಂದ ಏನಾದರೂ ಮಾಡಿ ಕೊನೆಗೆ ಇವ್ರ ದುರ್ದೈವಕ್ಕೆ ಅವ್ರ ಮುತ್ತಜ್ಜು ಬದುಕಿದ್ದ ಹೋಗಿ ಭಟ್ಟಿ ಅದ ಹೋಗಿ ನಮಸ್ಕಾರ ರೀ ಯಜಮಾನ್ರೇ ಸಾವ್ಕಾರ ಅವ ಕೈ ನಡುಕ್ತಿತ್ತು ಮುದುಕ ವಯಸ್ಸಾಗಿತ್ತು ನೂರು ನೂರ ಹತ್ತು ವರ್ಷ ನಿಮ್ಮ ಅಮ್ಮಗನಿಗೆ ಕಲಿಸ್ತೀನಿ ಇಂಗ್ಲೀಷ ಅವ ಎಲೆಕ್ಟ್ರಿಕ್ ಇಟಿ ಅಂತಾನ ಮರಿಮಮ್ಮಗ ನಿಮ್ಮಮ್ಮಗ ಕೆಪ್ಯಾಕಿಟಿ ಅಂತಾನೆ ನಿಮ್ಮ ಮಗ ನೋಡಿದ್ರೆ ಇನ್ವರ್ ಕಿಟಿ ಅಂತಾನೆ ಇದನ್ನೇನು ಮಾಡಬೇಕು ಅವ ಕೈ ನಡುಗಿಸ್ಕೊಂತ ಕೈ ಮುಗಿದು ಹೇಳ್ದಂತ ನೋಡ್ರಿ ಸರ ಊರಾಗ ನಮ್ಮದೊಂದು ದೊಡ್ಡ ಮನೆತನ ಇದು ಅವಲೆಕ್ಟ್ರಿಕಿಟಿಯರ ಅನ್ಲಿ ಅವ ಕೆಪ್ಯಾ ಕಿಟಿಯರ ಅನ್ಲಿ ಅವ ಇನ್ವರ್ ಕಿಟಿಯರ ಅನ್ಲಿ ದಯವಿಟ್ಟು ಇದು ಪಬ್ಲಿಕ್ಕಿಟಿ ಮಾತ್ರ ಮಾಡೋಕ್ಕೆ ಹೋಗಬೇಡಿ ಈ ವಿಷಯ ಊರಾಗ ಒಟ್ಟು ಪಬ್ಲಿಕಿಟಿ ಮಾಡಬೇಡ್ರಿ ಅವ ಮಸ್ತರ ಅಂದ ಇವ್ರಿಗೆ ಕಿಟಿ ಕಿಟಿನೇ ಬ್ಯಾಡಂದವ ಅಂದ್ರೆ ನಮಗೆ ಉತ್ತರ ಕರ್ನಾಟಕದೊಳಗೆ ಇಷ್ಟು ಇಂಗ್ಲೀಷ್ ದುಬಾರಿ ಐತಿ ಇಂಥದ್ರೊಳಗೆ ಒಟ್ಟ ಸಾಲಿ ಕಲಿತೋರ್ದ ಸಮಸ್ಯೆ ನಮಗಿದೆ ಸಾಲಿ ಕಲೀಲಾರ್ದು ಹುಡುಗ ಇಂಗ್ಲೀಷ್ ಕಲಿತು ಕಂಪ್ಯೂಟರ್ ಕಲಿತು ಇವತ್ತು ಕೆ ಎ ಎಸ್ ಮತ್ತು ಐ ಎ ಎಸ್ ಓದುವ ಹುಡುಗರಿಗೆ ಟ್ಯೂಷನ್ ಕ್ಲಾಸ್ ಸ್ಪೋಕನ್ ಇಂಗ್ಲೀಷ್ ಗ್ರಾಮರ್ ಹೇಳ್ತಾ ಇದ್ದಾನಲ್ಲ ಇದು ಒಂದು ಸಾಧನೆ ರಮೇಶ್ ಬಲ್ಲಿದವರು ನಮ್ಮಲ್ಲಿ ಒಂದು ಗಾದೆ ಮಾತಿದೆ ನಾವೇನು ಹೇಳ್ತೀವಂದ್ರೆ ಡೂ ಆರ್ ಡೈ ಹೌದಲ್ ಡೂ ಆರ್ ಡೈ ಅಲ್ ಮಾಡು ಇಲ್ಲವೇ ಮಡಿ ಅಂತ ನಾವು ಹೇಳ್ತೀವಿ ಹಂಗಲ್ಲ ಡೂ ಆರ್ ಡೈ ಅಲ್ಲ ಡೂ ಬಿಫೋರ್ ಡೈ ಇದು ಕಲಿಬೇಕಾಗಿದ್ದ ನಾವು ಡೂ ಸಮ್ಥಿಂಗ್ ಬಿಫೋರ್ ಯು ಠೈ ಅಂಥ ಒಂದು ಸಾಧನೆಯನ್ನು ಮಾಡಿರುವಂಥ ರಮೇಶ್ ಬಲ್ಲಿದವರಿಗೆ ಹಡಗಲಿಯ ಪೂಜ್ಯರು ಗೌರವಿಸ್ಬೇಕು